ನಮಸ್ಕಾರ, suddi mrudanga ನ್ಯೂಸ್ಗೆ ಸ್ವಾಗತ. ನಾನು ಎಚ್.ಎಸ್. sudhindra kumar. ಮುಖ್ಯಾಂಶಗಳು. ಕೆಂಗೇರಿ ಉಪನಗರದ ಶ್ರೀ ರಾಯರ ಮಠದಲ್ಲಿ ವಿದ್ಯಾಸಿಂಧು ಮಾಧವ ತೀರ್ಥರ ಪ್ರವಚನ. ಎಂ ನಾಗೇಶ್ ಅವರಿಂದ ಹಂಪಿ ಕನ್ನಡ ವಿವಿಯಲ್ಲಿ ಪ್ರಬಂಧ ಮಂಡನೆ. ಶ್ರೀ ವಿಜಯದಾಸರ ಆರಾಧನೆ ಅಂಗವಾಗಿ ಕೆಂಗೇರಿ ಉಪನಗರದ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಮಠದಲ್ಲಿ 4 ದಿನಗಳ ಪ್ರವಚನ ಕಾರ್ಯಕ್ರಮ ಹಾಗೂ ಪೂಜೆ ಮತ್ತು ಮಂಗಳ ಕಾರ್ಯಕ್ರಮವನ್ನು ಮಾಧವತೀರ್ಥ ಶ್ರೀಮಠದ 108 ಶ್ರೀ ವಿದ್ಯಾಸಿಂಧು ಮಾಧವತೀರ್ಥ ಶ್ರೀಪಾದರು ನಡೆಸಿಕೊಟ್ಟರು.
ಸುಲಭ. ಚತುರ್ಮುಖ ಬ್ರಹ್ಮದೇವರೇನೋ ವರ ಕೊಟ್ಟಿದ್ದಾರೆ ನಿಜ ಭಾಷಿಕ ಅಂತ ಹೇಳಿ ಬಿರುದಿರೋದ್ರಿಂದ ಯಾವ ನಮ್ಮ ವಿಶೇಷವಾಗಿ ಚತುರ್ಮುಖ ಬ್ರಹ್ಮದೇವರ ಮಾತನ್ನ ಸತ್ಯ ಮಾಡಬೇಕು ಅಂತ ನಿನಗೆ ಮಗನಾಗಿ ಬಂದ್ರೆ ಪರಮಚೇತನನಾದ ನನಗಿಂತ ಅನಿತ್ಯವಾದ ಹಾಲು ಚೆಲ್ಲುತ್ತ ಆ ಹಾಲಿನ ಮೇಲೆ ವೈರಾಗ್ಯ ಇಲ್ಲ. ಪರಮಾತ್ಮ ನಿತ್ಯನಾದ ಭಗವಂತ ತೊಡೆ ಮೇಲಿದ್ದಾಗ ಆ ಅನಿತ್ಯವಾದ ಹಾಲಿಗೋಸ್ಕರ ಕೃಷ್ಣನ್ನೇ ಬಿಸಾಡಿ ಹಾಲಿದೆ ಅಂತ ಪರಮಾತ್ಮ ಅಂದ. ಇಲ್ಲ ಕಾಸು ಎಂದು ಸುಳ್ಳು ಮಾತಾಡಿದರೆ ಎಲ್ಲವನ್ನು ಕಸಕೊಂಬ ಕಳ್ಳದೊರೆಗೆ. ಅಕ್ಕಪಕ್ಕ ನೋಡ ರುಕ್ಮಿಣಿ ಶಿವಜಿತರಿ ಆದರೂ ಬಹು ಸುಂದರವಾಗಿ ನಮಸ್ಕಾರ ಈ ಜಾಗದಲ್ಲಿ. ಕೃಷ್ಣ ಪರಮಾತ್ಮ ನೋಡ್ದ, ನನ್ನನ್ನು ಬಿಸಾಡ್ತೀಯಾ, ಮಾಡ್ತೀನಿ ನಿನಗೆ ಅಂತ. ಅಕ್ಕಪಕ್ಕ ನೋಡ್ದ, ಒಂದು ಗುಂಡ್ಕಲ್ ಸಿಕ್ತು. ಆಗಿನ ಕಾಲಕ್ಕೆಲ್ಲ ಗಡಿಗೆಯಲ್ಲಿ ಇಡ್ತಾ ಇದ್ರು. ಒಂದು ಗಡಿಗೆ ತುಂಬಾ ಕೆನೆ ಕಟ್ಟಿದ ಹಾಲು, ನಂದಿನಿ ಪಾಕೆಟ್ ಹಾಲಲ್ಲ, ಕೆನೆ ಕೆನೆ ಹಾಲು. ಇನ್ನೊಂದು ಮೂಲೆ ಗಡಿಗೆಯಲ್ಲಿ 20 ಗಡಿಗೆ ತುಂಬ ಬೆಣ್ಣೆ ಕಾಯಿಸಿ ತುಪ್ಪ, ಇನ್ನೊಂದು ಮೂಲೆಯಲ್ಲಿ 20 ಗಡಿಗೆ ತುಂಬ, ಒಂದ್ರ ಮೇಲೆ ಒಂದ್ರ ಮೇಲೆ 20 ಗಡಿಗೆ ತುಂಬ ಬೆಣ್ಣೆ, ಹಾಲು, ಮೊಸರು, ಬೆಣ್ಣೆ, ತುಪ್ಪ, 20 20 ಗಡಿಗೆ ಒಂದ್ರ ಮೇಲೆ ಎಲ್ಲ ತುಂಬಿದ ಗಡಿಗೆಗಳು ಮೇಲೆ ವಲಸೆ ಮೇಲೆ ತುಂಬಿಸಿಟ್ಬಿಟ್ಟಿದ್ರು. ಪರಮಾತ್ಮ ಅಂದ, ಅಲ್ಲಿ 5 ಲೀಟರ್ ಉಳಿಸ್ತೀಯಾ, ಇಲ್ಲಿ 500 ಲೀಟರ್ ಚೆಲ್ತೀನಿ ಉಳಿಸ್ಕೆ ಬಾ ಅಂದ ದೇವರು. ಆ ಯಾವ ಆ ಕೈಯಲ್ಲಿದ್ದ ಗುಂಡ್ಕಲ್ ತಗೊಂಡ ಎಲ್ಲ ಮಡಿಕೆಗಳನ್ನ ಫಾಟ್ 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 ಎಲ್ಲ ಮಡಿಕೆ ಹೊಡೆದ.
ಹಾಲು, ಮೊಸರು, ಬೆಣ್ಣೆ, ತುಪ್ಪ ಎಲ್ಲ ಮನೆ ತುಂಬ ಹರಿದಾಡ್ತಾ ಇದೆ. ಬೆಣ್ಣೆ ತಗೊಂಡ, ತನ್ನ ಬಾಯಲ್ಲಿ ತುರ್ಕೊಂಡ, ಬೆಕ್ಕು ಹೋಗಿತ್ತಂತೆ, ಬೆಕ್ಕಿನ ತಗೊಂಡು ಬೆಕ್ಕಿನ ಬಾಯಲ್ಲಿ ತುರ್ಕೊಂಡ. ಬೆಕ್ಕು ಮುಟ್ಟಿತೋ ಅದೆಷ್ಟು ಮೈಲಿಗೆ ಆಯಿತು ಅಂತ ಅರ್ಥ ಅಷ್ಟೇ. ಶಾವಾಮೃಗೋಡಾಟ ನಮಸಾ ಅಸಾರಕಾಮಹ ರಾಜ ಇರಲಿ, ನಾರಾಯಣ ಪಂಡಿತಾಚಾರ್ಯ ಇರಲಿ. ಅಲ್ಲಿ ಎಲ್ಲ ವರ್ಣನೆಯನ್ನ ದಾಸರಾಯರು ಒಂದು ಚಮತ್ಕಾರವಾದ ಮುಂಡಿಗೆಯಲ್ಲಿ ಹೇಳ್ತಾರೆ. ನಕ್ಷತ್ರ ಸುತನನುದರೊಂದು ದಿನ ನಕ್ಷತ್ರದೊಳಿದ್ದ ನವನೀತವಂತ ನಕ್ಷತ್ರದಿಂದ ತೆಗೆದು ನಕ್ಷತ್ರಕ್ಕೆ ಬಂದಂತೆ ಎಸಗಿತಿರಲು ಆ ಸಪ್ಪಳ ನಕ್ಷತ್ರ ಮುಂಪಿಡಿದಿದ್ದ ನಕ್ಷತ್ರಕ್ಕೆ ನಕ್ಷತ್ರ ರಾಜಮುಖಿಯೋರ್ವಳು ನಕ್ಷತ್ರದಿಂದ ಕೇಳಿ ನಕ್ಷತ್ರ ಶಯನ ಬೆನ್ನಟ್ಟಿ ಬರೇ ನಕ್ಷತ್ರವಂ ಕೊಡದೆ ತನ್ನ.
ಕೆಂಗೇರಿ ರಾಘವೇಂದ್ರ ಸ್ವಾಮಿಗಳ ಮಠದ ಅಧ್ಯಕ್ಷ ಎಚ್ ಎಸ್ sudhindra kumar, ಉಪಾಧ್ಯಕ್ಷ ಶ್ರೀನಿವಾಸರಾವ್, ಕಾರ್ಯದರ್ಶಿ ಸುಧೀಂದ್ರ ಭಾರದ್ವಾಜ್, ಜಂಟಿ ಕಾರ್ಯದರ್ಶಿ ಜಯಸಿಂಹ, ಖಜಾಂಚಿ ಕೃಷ್ಣ ಭಾರದ್ವಾಜ್, ಟ್ರಸ್ಟಿಗಳಾದ ಗುರುರಾಜ ಮುಜುಮ್ದಾರ್, ಶ್ರೀಗಳವರ ಆಪ್ತರಾದ ವಿಜಯ್, ಅನಿರುದ್ಧ, ಎನ್ಎಸ್ ಸುಧೀಂದ್ರ ರಾವ್ ಉಪಸ್ಥಿತರಿದ್ದರು. ಕರ್ನಾಟಕ ಇತಿಹಾಸ ಅಕಾಡೆಮಿಯ 38ನೇ ರಾಷ್ಟ್ರೀಯ ಸಮ್ಮೇಳನವು ಹಂಪಿಯ ಕನ್ನಡ ವಿಶ್ವವಿದ್ಯಾಲಯದಲ್ಲಿ ನಡೆಯಿತು. ವಿಚಾರ ಸಂಕಿರಣದಲ್ಲಿ ಶಿವಾಜಿನಗರ ವಿಧಾನಸಭಾ ಕ್ಷೇತ್ರದ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಎಂ ನಾಗೇಶ್ ಕೋಲಾರ ತಾಲೂಕಿನ ನಡುಪಳ್ಳಿ ಗ್ರಾಮದ ಅಪ್ರಕಟಿತ ಕಂಬ ಶಾಸನ ಕುರಿತು ಪ್ರಬಂಧ ಮಂಡಿಸಿದ್ದಾರೆ. ಪ್ರಬಂಧ ಮಂಡಿಸಿ ಪ್ರಮಾಣಪತ್ರ ಸ್ವೀಕರಿಸಿರುವ ಶಿವಾಜಿನಗರ ವಿಧಾನಸಭಾ ಕ್ಷೇತ್ರ ಕಸಾಪ ಘಟಕದ ಅಧ್ಯಕ್ಷ ಎಂ ನಾಗೇಶ್ ಅವರನ್ನು ಬೆಂಗಳೂರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಎಂ ಪ್ರಕಾಶಮೂರ್ತಿ ಹಾಗೂ ಪದಾಧಿಕಾರಿಗಳು ಮತ್ತು ಯಶವಂತಪುರ ಕ್ಷೇತ್ರ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಎಚ್ ಎಸ್ sudhindrakumar ಹಾಗೂ ಪದಾಧಿಕಾರಿಗಳು ಅಭಿನಂದಿಸಿದ್ದಾರೆ.